ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಸೂತ್ರಧಾರಿ ಸಿನಿಮಾದ ಬಗ್ಗೆ ಸಾಕಷ್ಟು ದಿನಗಳಿಂದ ಕೂಡ ಯಾವಾಗ ಅದನ್ನ ಥಿಯೇಟರ್ ನೋಡಬೇಕು ಅಂತ ಅಭಿಮಾನಿಗಳು ತುಂಬಾನೇ ಕುತೂಹಲದಿಂದ ಕಾಯ್ತಾ ಇದ್ರು. ಫೈನಲಿ ಆ ದಿನ ಬಂದ್ಬಿಟ್ಟಿದೆ. ಮೇ 9ಕ್ಕೆ ನೀವು ಆರಾಮಾಗಿ ಚಂದನ್ ಶೆಟ್ಟಿ ನಟನೆಯ ಸೂತ್ರಧಾರಿ ಸಿನಿಮಾನ ನೋಡ್ಬೋದು. ನನ್ನ ಜೊತೆ ಚಂದನ್ ಶೆಟ್ಟಿ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಎಲ್ಲೆಲ್ಲೂ ನಿಮ್ದೇ ಹವಾ ಅಂತ ಹೇಳ್ಬೋದು.
ಎಲ್ಲ ನಿಮ್ಮ ಆಶೀರ್ವಾದ.
ಸರ್, ಇವಾಗ ಎಷ್ಟೋ ಪೇರೆಂಟ್ಸ್ಗಳು ನಿಮ್ಗೆ ಎಲ್ಲಿ ಸಿಗ್ತೀರಾ ನೀವು ಅಂತ ಹುಡುಕ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನಿಮ್ಮ ಹಾಡುಗಳನ್ನೆಲ್ಲ ಹಾಕೊಂಡು ತುಂಬಾ ಮಕ್ಕಳು ಇರಿಟೇಟ್ ಮಾಡ್ತಾ ಇದಾವಂತೆ ಮನೇಲಿ.
Cotton candy, I am so sorry ಪೇರೆಂಟ್ಸ್ಗಳಿಗೆ, ನನ್ನ ಕೈಲಿ ಏನೂ ಇಲ್ಲ.
ಎಲ್ಲ song
ಮಕ್ಳಿಗೆ ಇಷ್ಟ ಆಗಲಿ ಅಂತ ನಾನು ಆ ಸಾಂಗ್ ಮಾಡಿದ್ದು. ನಾನು ಏನು ಅನ್ಕೊಂಡಿದ್ದೆ ಅದೇ ಥರ ಆಯಿತು. ತ್ರೀ ಪೆಗಲ್ಲಿ ನನಗೆ ಈ ಥರ ಆಗಿತ್ತು, ಏನು ಇಷ್ಟು ಕೇಳ್ತಾರಲ್ಲ ಈ ಸಾಂಗ್ನ ಅಂತ. ಸೊ ಅದೇ ಥರ ಮತ್ತೆ ಇನ್ನೊಂದು ಸಲ ಸರ್ಕಲ್ ಮತ್ತೆ ರಿಪೀಟ್ ಆಗಿ, ಸೈಕಲ್ ಮತ್ತೆ ರಿಪೀಟ್ ಆಗಿದೆ. ಏನು ಮಾಡೋಕ್ಕಾಗಲ್ಲ, I am so sorry. ಮಕ್ಕಳು ನೀವು ಸಾಂಗ್ ಕೇಳ್ತಾ ಇದ್ರೆ ಇನ್ನೊಂದೆರಡು ಸಲ ಖುಷಿ, ನನಗೆ ವ್ಯೂಸ್ ಜಾಸ್ತಿ ಬರ್ತಾ ಇರುತ್ತೆ.
ನಿಮಗೆ ಖುಷಿ ಆಗ್ತಾ ಇದೆ.
ಸೊ ಹಾಗಾಗಿ it's a nice song to enjoy, everybody are enjoying the song.
Okay, ಸೂತ್ರಧಾರಿ 9ನೇ ತಾರೀಕಿಗೆ ಎಲ್ಲ ತುಂಬಾ ದಿನಗಳಿಂದ ಕಾಯ್ತಾ ಇದ್ದಿದ್ದು, ಯಾವಾಗ ರಿಲೀಸ್ ಆಗ್ತದೆ. ಇವತ್ತು ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ದಾರೆ. ಸೊ ನಾವೆಲ್ಲರೂ ಕೂಡ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದ ಅದು ದಿನ ಬಂದಿದೆ. ಸೊ ಅದನ್ನ ನೀವು ಖುಷಿಯಿಂದ ಹೇಳೋದಾದ್ರೆ ಈ ಮೂಲಕ.
ಹೌದು, ತುಂಬ ದಿನಗಳಿಂದ ಕಾಯ್ತಾ ಇದ್ದೆ, ತುಂಬ ತಿಂಗಳುಗಳಿಂದ ಕಾಯ್ತಾ ಇದ್ದೆ ಸೂತ್ರಧಾರಿ ಸಿನಿಮಾ ಯಾವಾಗ ಬರುತ್ತೆ ಅಂತ. ಫೈನಲಿ ಮೇ 9ನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಸೂತ್ರಧಾರಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನವರಸನ್ ಅವರು ಹಾಗೂ ಕಿರಣ್ ಅವರು ಸೇರಿ ಡೈರೆಕ್ಷನ್ ಮಾಡಿರುವಂಥ ಒಂದು ಸಿನಿಮಾ. ಆಸ್ ಅ ಪಾತ್ರಧಾರಿ ಅವ್ರು ಏನು ಹೇಳಿದ್ದಾರೆ, ಡೈರೆಕ್ಟ್ರು ಯಾವ ರೀತಿ ನನಗೆ ಹೇಳ್ತಾರೆ ಅದನ್ನು ಆ ಪಾತ್ರನ ನಿಭಾಯಿಸಿದ್ದೀನಿ. ಆ್ಯಂಡ್ ಮ್ಯೂಸಿಕ್ ಕೂಡ ಮಾಡಿದ್ದೀನಿ ಸಿನಿಮಾದಲ್ಲಿ. ಆಲ್ರೆಡಿ ಡ್ಯಾಶ್ ಸಾಂಗ್ ನೀವೆಲ್ಲ ಕೇಳಿದಿರಾ, ಒಳ್ಳೆ ಹಿಟ್ ಆಗಿದೆ. ಥಿಯೇಟ್ರಿಗೆ ಬಂದು ಆ ಸಾಂಗ್ನ ಕೇಳಿ ಎಂಜಾಯ್ ಮಾಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊಳ್ತೀನಿ.
ಸರ್, ಈ ಕುತ್ಕೊಂಡು ಹಾಡುಗಳನ್ನೆಲ್ಲ ನೋಡ್ತಾ ಇದ್ರಿ. ಸೊ ಹೇಗೆ ಅನ್ಸ್ತು ನಿಮ್ಗೆ ನಮ್ಮ ಜೊತೆ ಕುತ್ಕೊಂಡು ನೋಡೋದು ಸಂದರ್ಭದಲ್ಲಿ? ಏನ್ ಫೀಲ್ ಅನ್ಸ್ತು ಸ್ಕ್ರೀನಲ್ಲಿ ನಿಮ್ಮನ್ನು ನೋಡುವಾಗ? ಡ್ಯಾನ್ಸ್ಗಾಗ್ಲಿ ಎಲ್ಲವೂ ಅದ್ಭುತವಾಗಿ ಕಾಣಿಸ್ತಾ ಇದ್ರೆ, ತುಂಬಾ ಚೆನ್ನಾಗಿ ಮಾಡಿದೀರಾ, ನಮ್ಗೆ ಕಾಣಿಸ್ತಾ ಇದೆ. ಇನ್ ಬಿಗ್ ಸ್ಕ್ರೀನ್ ಮೇಲೆ ಹೇಗಿರುತ್ತೆ ನಿಮ್ ನಟನೆ ಅಂತ ನೋಡ್ಬೇಕಷ್ಟೇ.
ಹೌದು,
ಸೊ ನಿಮಗೆ ಹೇಗೆ ಅನ್ಸ್ತು ನಮ್ಮ ಜೊತೆ ಕುತ್ಕೊಂಡು ನೋಡುವಾಗ?
ನನಗೆ ತುಂಬ ಒಂದು ಕ್ಯೂರಿಯಾಸಿಟಿ ಇದೆ, ಬಿಗ್ ಸ್ಕ್ರೀನಲ್ಲಿ ಯಾವ ಥರ ಕಾಣ್ತೀನಿ, ಅದು ಆ್ಯಕ್ಟ್ ಮಾಡ್ಬೇಕಾದ್ರೆ ಯಾವ ಥರ ಕಾಣ್ತೀನಿ, ಫುಲ್ ಫ್ಲೆಜ್ಡ್ ಆಗಿ ನಾನು ಆ್ಯಕ್ಟಿಂಗ್ ಮಾಡಿರೋದು. ಸೊ ನನಗೂ ತುಂಬ ಕ್ಯೂರಿಯಾಸಿಟಿ ಇದೆ, ಯಾವ ರೀತಿ ಆಡಿಯನ್ಸು ನನ್ನ ಅಕ್ಸೆಪ್ಟ್ ಮಾಡ್ತಾರೆ ಅಂತ. I am also very curious.
ಈಗಾಗಲೇ ಸ್ಟೇಜ್ ಮೇಲೆ ಮಾತಾಡ್ತಾ ಇದ್ರಿ ಸಂಜನಾ ಅವ್ರ ಬಗ್ಗೆ. ಆ ಗಾಸಿಪ್ಗಳನ್ನೆಲ್ಲ ಬಂದಾಗ ಈಸಿಯಾಗಿ ತಗೊಳ್ತೀರಾ ಅಥವಾ ಹೇಗೆ ಅಂತ ಹೇಳಿ ಸರ್? ಚಂದನಗೂ ಅಲ್ಲ ಸಂಜನಾಗೂ ಚಂದನ್ ಶೆಟ್ಟಿಗೂ ಮದುವೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಒಂದು ಟ್ರೋಲ್ಗಳೆಲ್ಲ ಆದಾಗ ಆ ಟ್ರೋಲ್ಗಳನ್ನ, ಕಾಮೆಂಟ್ಗಳನ್ನ ಚಂದನ್ ಶೆಟ್ಟಿ ಅವರು ಎಷ್ಟು ಈಸಿಯಾಗಿ ತಗೊಳ್ತಾರೆ, ಇಗ್ನೋರ್ ಮಾಡ್ತಾರಾ ಅಥವಾ ಕಿರಿಕಿರಿ ಆಗುತ್ತಾ ಹೇಗೆ?
ಏನು ಕಿರಿಕಿರಿ ಆಗಲ್ಲ, ನನಗೆ ಗೊತ್ತಿದೆ ಇದು ಮಾಮೂಲಿ ಇದು ಅಂತ. ಇದು is common. ಒಂದು ಪಬ್ಲಿಕ್ ಫಿಗರ್, ಒಂದು ಸೆಲೆಬ್ರಿಟಿ ಅಂತ ಒಂದು ಸ್ಟೇಟಸ್ ಬಂದಾದಾಗ ಸೊ ಇದೆಲ್ಲ ಒಂಥರ ಪ್ಯಾಕೇಜಲ್ಲಿ ಬಂದಂಗೆ ಈ ಗಾಸಿಪ್ಸು ಮತ್ತು ಏನೋ ಕಾಂಟ್ರವರ್ಸಿಸು ಇದೆಲ್ಲ. So I take it very easily, no problem.
Life ಹೇಗಿದೆ?
Life is awesome, like professional life is really good, it's fantastic.
ಪರ್ಸ್ನಲ್ ಲೈಫಲ್ಲಿ ಸ್ವಲ್ಪ ಇನ್ನೂ ರಿಕವರಿ ಸ್ಟೇಜಲ್ಲಿದೆ.
ಓಕೆ, ಕಾಟನ್ ಕ್ಯಾಂಡಿ ಆ ಹೀರೋಯಿನ್ನ ನಿಮಗೆ ಲಿಂಕ್ ಮಾಡಿದ್ರು, ಅಲ್ಲೂ ಕೂಡ ಒಂದಷ್ಟೇ ಅವರಿಬ್ಬರು ನಡುವೆ ಏನೋ ಸಮಥಿಂಗ್ ನಡೀತಾ ಇದೆ, ಲವ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್, ಯಾಕಂದ್ರೆ ನಾವುಗಳು ಸರ್ ಜರ್ನಲಿಸ್ಟ್ಗಳು ಅಷ್ಟು ಈಸಿಯಾಗಿ ಏನು ಸ್ಪ್ರೆಡ್ ಮಾಡಲ್ಲ, ಅದಕ್ಕೆ ಅಂತ ಒಂದು ವರ್ಗ ಇದೆ, ಅದನ್ನು ನಾವು ಇಲ್ಲೇ ಹೇಳ್ಬಿಡ್ತೀವಿ. ನಾವೆಲ್ಲ ಜರ್ನಲಿಸಮ್ ಅನ್ನು ಓದಿರ್ತೀವಿ, ಏನು ಕೇಳಬೇಕು, ಎಷ್ಟು ಕೇಳಬೇಕು, ಹೇಗೆ ಕೇಳಬೇಕು ಗೊತ್ತಿರುತ್ತೆ. ಆದರೆ ನಿಮಗೆ ಇರಿಟೇಟ್ ಮಾಡೋವರೇ ಬೇರೆಯವರು, ದಯವಿಟ್ಟು ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಈ ಥರದೆಲ್ಲ ಗಾಸಿಪ್ಗಳಿಗೆ ಒಂದು ತೆರೆ ಹೇಳಿದರೆ ಆ ಕಾಟನ್ ಕ್ಯಾಂಡಿ ಹೀರೋಯಿನ್ ನಿಮ್ಗೆ ಲಿಂಕ್ ಮಾಡಿದ್ರು.
ಯಾ, ಅದು ಅಫ್ಕೋರ್ಸ್ ಅದು ನನಗಿದು ಎರಡನೇ ಎಕ್ಸ್ಪೀರಿಯನ್ಸ್. ಬಿಗ್ ಬಾಸಿಂದ ಬಂದಾಗಲೂ ಅಷ್ಟೇ ನಿವೇದಿತಾ ಜೊತೆಗೆ ಲಿಂಕ್ ಮಾಡಿದ್ರು. I mean cute peer, ಚೆನ್ನಾಗಿದೆ ನಿಮ್ಮ ಪೇರು, ಮದುವೆ ಆಗಿ ಅಂತ. ಸೊ ಅದೇ ಸೇಮ್ ಮತ್ತೆ ರಿಪೀಟ್ ಆಯಿತು ಅಂತ ಅನ್ನಿಸ್ತು. It's very clear, she was my co artist. ಬಂದರು, ನನ್ನ ಸಾಂಗಲ್ಲಿ ಆ್ಯಕ್ಟ್ ಮಾಡಿದ್ರು, ಅದು that's end of the story.
Okay, finally ಮೊನ್ನೆ ಒಂದಷ್ಟು ವಿಡಿಯೋಗಳು ನಿಮ್ದು ಓಡಾಡಿದ್ದು, ಅದು ಕೂಡ ದೊಡ್ಡ ಮಟ್ಟದಲ್ಲಿ ಅಯ್ಯೋ ಅಯ್ಯೋ ಮತ್ತೆ ಒಂದಾದ್ರು, ಅದು ಇದು ಮತ್ತೆ ಒಂದಾಗಬೇಕು ಅಂತ ಕೂಡ ಜನರ ಒಂದು ಈ ಕೋರಿಕೆ, ಆ ಸಾಧ್ಯತೆಗಳೇನಾದ್ರು ಇದೆಯಾ ಅಂತ ಹೇಳಿ?
ಇಲ್ಲ, ಆ್ಯಕ್ಚುಲಿ ಮತ್ತೆ ಮತ್ತೆ ಪದೇ ಪದೇ I don't want to talk about the same topic.
But ಅದೇ ಇಲ್ಲ ಅಂದ್ರೆ?
ಇಲ್ಲ, that is ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಅದು ಅವತ್ತೇನೆ ನಾನು ಕ್ಲಾರಿಟಿ ಕೊಟ್ಬಿಟ್ಟೆ. ಆ್ಯಂಡ್ ನಿವೇದಿತಾ ಅವರು ಅವತ್ತೇನೆ ಹೇಳಿದ್ದಾರೆ ಅದನ್ನು. I mean ಅವ್ರು ಏನಕ್ಕೆ ಹತ್ರು ಅಂತ ಅವ್ರು ಹೇಳಿದ್ರು, ಒಂದು ಸಿನಿಮಾ ಮುಗಿಯೋ ಟೈಮಲ್ಲಿ, I mean ಯಾವುದೋ ಒಂದು ಪ್ರಾಜೆಕ್ಟ್ ಮುಗಿಯೋ ಟೈಮಲ್ಲಿ ಅವ್ರಿಗೆ ಬೇಜಾರಾಗುತ್ತೆ, ಅದಕ್ಕೋಸ್ಕರ ಹತ್ತಿರೋದಂತ ಅವರೇ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಓಕೆ, ಫೈನಲಿ 9ನೇ ತಾರೀಕು ಮೇ 9 ಕಾಯಿರಿ, ಏನೋ ಸಮಥಿಂಗ್ ಇದೆ ಅಂತ ನಿಮ್ ಕಡೆ ಇದೆ.
ಯಾ, ಮೇ 9 ಸೂತ್ರಧಾರಿ, ಪ್ಲೀಸ್ ಎಲ್ಲ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. Thank you.
Yes, thank you sir. Yes ವೀಕ್ಷಕರೇ, ಇದು ಚಂದನ್ ಶೆಟ್ಟಿ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೆ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.